ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ Gokak ತಾಲೂಕಿನ Gokak ಪಟ್ಟಣದ ಎಮ್ಮೆಗಳ ಪೇಟೆಯಲ್ಲಿದ್ದೀನಿ. ಇಲ್ಲಿ ತಾವು ಕಾಣ್ಬೋದು, ಮುಂಜಾನೆ ಮುಂಜಾನೆ ಸಾಕಷ್ಟು ಎಮ್ಮೆಗಳು ಕೂಡ್ಯಾವ. ಮತ್ತು ಇಲ್ಲಿ ಒಂಬತ್ತು ಒಂಬತ್ತುವರೆ ಸುಮಾರಿಗೆ ಕಿಕ್ಕಿರಿದು ಎಮ್ಮೆಗಳು ಸೇರಿ ವ್ಯಾಪಾರ ವಹಿವಾಟಕ್ಕೆ ಒಳಗಾಗ್ತವೆ. ಇಲ್ಲಿ ಇವತ್ತು ಏನು ದರ ಐತಿ,
ಹ್ಞೂ
ಪ್ಯಾಟಿ ಗಮ್ಮತ್ತು ಹೆಂಗೈತಿ ಅನ್ನೋದನ್ನು ನಾವು ಈ ವಿಡಿಯೋದೊಳಗೆ ನೋಡ್ಕೊಂಡು ಬರೋಣ. ತಮ್ಮ ಯಾವೂರ?
ಮಾಲ್ದಿನಿ.
ಮಾಲ್ದಿನಪ್ಪ. ಹೆಸರೇನಪ್ಪ?
ಹೆಸರು ಶಿವಲಿಂಗ ದುರ್ಗಿ ಪೂಜಾರಿ.
ಶಿವಲಿಂಗ. ನಮಸ್ಕಾರ ಸರ್. ಎಷ್ಟು ಎಮ್ಮೆಗಳು ತಂದ್ಯಪ್ಪ?
ಮೂರು.
ಮೂರ.
ಹಾಂ,
ಯಾವ ಎಲ್ಲಿ ಇವೇನಾ?
ಇವೆರಡ ಇದೊಂದು.
ಇದೊಂದ. ಇದು ಯಾವ ಜಾತಿಪ್ಪ ಅದ?
ಇದು ಮೌಳ್ಯಾರ ರೀ.
ಮೌಳ್ಯ.
ಹಾಂ,
ಹಾಂ ಹಾಂ. ಇಳ್ಯಾಕೆ ಬಂದೈತಿ?
ಇಲ್ಲ ಹಾಲು ಐತ್ರಿ.
ಹಾಲೈತಿ? ಚೆಕ್ ಐತೆ?
ಚೆಕ್ ಇಲ್ಲ, ಕರ ಐತಿ.
ಇಲ್ಲ, ಇಳ್ದೈತೇನ?
ಹಾಂ,
ಎಷ್ಟು ತಿಂಗಳಾತ ಇಳ್ದ?
ಇದು ಒಂದು ಎರಡು ತಿಂಗ್ಳು, ಎರಡೂವರೆ ತಿಂಗಳು ಐತಿ.
ಎರಡು ಎರಡೂವರೆ ತಿಂಗಳಾಗೈತೆ. ಎಷ್ಟು ಹಾಲು ಕೊಡ್ತೈತಪ್ಪ ಈಗ?
ಎಂಟು ಲೀಟ್ರ್.
ಎರಡು ಟೈಮ್ ಸೇರಿ.
ಹಾಂ, ಅದು ತೊಂಬತ್ತೆರಡು.
ಕಿಮ್ಮತ್ತು ಏನು ಹೇಳ್ತೀರಿ? ತೊಂಬತ್ತೆರಡು ಸಾವಿರ.
ಹಾಂ, ಹೆಣ್ಗಾರ.
ಕರ ಯಾವ್ದೈತಪ್ಪ? ಹೆಣ್ಗಾರ ಐತಿ. ಹಾಂ, ಮೋಳೇಜ್ ಐತಿ ಇಲ್ಲಿ.
ಹಾಂ, ಕೊಡೋದು ಎಪ್ಪತ್ತ
ಕೊಡೋದು ಎಪ್ಪತ್ತರ ಎಡಬಲ ಕೊಡ್ತೀರಿ, ಎಪ್ಪತ್ತರ ಮುಂದೆ ಕೊಡ್ತೀರಿ ಒಟ್ಟ.
ಎಪ್ಪತ್ತರ ಮ್ಯಾಲ.
ಹಾಂ ಹಾಂ.
ಹ್ಞೂ,
ಇದು ನಿಮ್ದು? ಇದು ಇದು ಯಾವ ಜಾಯ್ತಪ್ಪ ಅದ?
ಇದು ಸಾಂಗೋಲ.
ಸಂಗೋಲ. ಹಾಂ ಹಾಂ. ಚೂರು ಈ ಕಡೆ ಹೊಡಿಪ ಅದನ್ನ. ಇನ್ನು ಎಷ್ಟು ದಿನ ಹೋಗೈತಪ್ಪ ಅದ?
ಈ ಹಾಲು ಐತ್ರಿ ಅದು.
ಹಾಲು ಐತಿ ಇದು. ಕಡಿಗಂಜಿ.
ಹಾಂ,
ಹಾಂ ಹಾಂ. ಏನು ಚೆಕ್ ಐತೆ?
ಚೆಕ್ ಇಲ್ಲ.
ಹಾಂ ಹಾಂ. ಎಷ್ಟು ಲೀಟ್ರ್ ಹಾಲು ಕೊಡ್ತೈತಿ ಈಗ? ಹಾಲು ಎಷ್ಟು ಕೊಡ್ತೈತೆ?
ಹಾಲು ನಾಲ್ಕು ಮೂರು.
ನಾಲ್ಕು ಮತ್ತು ಮೂರು. ಕಿಮ್ಮತ್ತು ಏನು ಹೇಳ್ತೀರಿ?
ಅದಕ್ಕೆ ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಎಷ್ಟು ಬಂದ್ರೆ ಕೊಡೋರು?
ಇದು ಅರವತ್ತು.
ಅರವತ್ತು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ. ಹಾಂ ಹಾಂ. ಆಮೇಲೆ ಯಾರು ಬಂದಾರ ನಿಮ್ಮ ಜೋಡೆ?
ಇಲ್ಲ ನಮ್ಕೋ.
ಅಪ್ಪ ಅದಾರು.
ಹಾಂ, ಅದು ಕರ್ನಾಟಕ.
ಇದು ಯಾವ ಜಾತಿ? ಕರ್ನಾಳಿ.
ಹಾಂ ಹಾಂ,
ಇಳ್ದೈತೇನ? ಎಷ್ಟು ದಿನ ಆತ?
ಒಂದು ಇಪ್ಪತ್ತು ದಿವ್ಸ.
ಇಪ್ಪತ್ತು ದಿನ. ಹಾಲು ಎಷ್ಟೈತೆಪ್ಪ ಈಗ?
ಇಪ್ಪತ್ತು ದಿವ್ಸ ತಿಂಗ್ ಅದು ನಿನ್ನೆ ಬಂದೈತ್ರಿ. ಅವ್ರು ಎಂಟು ಲೀಟ್ರ್ ಹೇಳ್ಯಾರ.
ಎಂಟು ಲೀಟ್ರ.
ಹಾಂ ಹಾಂ
ಎರಡು ಟೈಮ್ ಸೇರಿ ಎಂಟು ಲೀಟ್ರ್ ಹೇಳ್ಯಾರು.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಅದಕ್ಕೆ ಎಂಬತ್ತು.
ಎಂಬತ್ತು ಸಾವಿರ.
ಹಾಂ,
ಎಷ್ಟು ಬಂದ್ರೆ ಕೊಡೋರು?
ಅರವತ್ತು.
ಅರವತ್ತರ ಎಡಬಲ ಕೊಡ್ತೀರಿ. ಹಾಂ. ನಂಬರ್ ಅಷ್ಟು ಹೇಳಪ್ಪ.
ಡಬಲ್ ಒಂಬತ್ತು ಜೀರೋ ಇಪ್ಪತ್ತಾರು ಎಪ್ಪತ್ತೇಳು ಇಪ್ಪತ್ತೊಂದು ಐದು ಐದು.
ಡಬಲ್ ಒಂಬತ್ತು ಜೀರೋ ಇಪ್ಪತ್ತಾರು ಎಪ್ಪತ್ತೇಳು ಇಪ್ಪತ್ತೊಂದು ಐದು. ಹಾಂ. ಶಿವಲಿಂಗ ಇಲ್ಲ?
ಹಾಂ, ಮಾಲ್ದಿನಿ.
ಯಾವೂರು? ಹ್ಞೂ.
ಯಾವ್ರಿ ಅಣ್ಣ?
ಮಾಲ್ದಿನ ಅವ್ರು.
ಮಲ್ದಿನಿ ರೀ. ಎಷ್ಟು ಟೈಮ್ ಹೇಳ್ತಾಯಿದ್ರಿ ಅಣ್ಣ?
ಒಂದು ಎರಡು ಅದಾವ ರೀ.
ಎರಡು ಅದಾವೆ ರೀ. ಹಾಂ ಹಾಂ. ಇದು ಯಾವ ಜಾತ್ರೆ ಅಣ್ಣ ಇದು? ಕರ್ನಾಳಿ. ಹಾಂ. ಇನ್ನೂ ಎಷ್ಟು ದಿನ ಹೋಕೈತ್ರಿ?
ಏ ಹಾಲು ಐತ್ರಿ ಈಗ.
ಹಾಲು ಐತ್ರಿ?
ಕಡಗಂಜಿ ಐತ್ರಿ.
ಕಡಿಗಂಜಿ ರೀ. ಹಾಂ ಹಾಂ.
ಮೂರು ಮೂರು ಲೀಟ್ರ್ ಹಾಲು ಐತ್ರಿ.
ಇದ್ರ ಕರ ರೀ?
ಇದು ಕರ ಹೇಳೋದು ಸರ್, ಕರ ಸತ್ತೈತ್ರಿ.
ಹಾಂ ಹಾಂ. ಅಲ್ರಿ, ಇದ್ರ ಕರ ರೀ ಸತೈತ್ರಿ.
ಕರ ಸತ್ತೈತ್ರಿ ಈಗ.
ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಅದಕ್ಕೆ ಅರವತ್ತೈದು.
ಅರವತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಣ್ಣ? ಐವತ್ತೈದು ರೀ. ಹಾಂ ಹಾಂ. ಯಾವ ಜಾತಿ ಅಂದ್ರೆ ಕರ್ನಾಳೆ?
ಕರ್ನಾಳ ರೀ.
ಕರ್ನಾಳೆ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Nine six eight six two eight five six eight nine nine.
Nine six eight six two eight five six eight nine. ಆಯ್ತು. ಇನ್ನೊಂದು ಅದೇನ್ರಿ ಅಣ್ಣ?
ಹಾಂ, ಇನ್ನೊಂದು ಐತ್ರಿ.
ಹಾಂ, ಇದು ಇಳ್ದೈತ್ರಿ.
ಅದು ಹೇಳ್ದೈತ್ರಿ.
ಇದನ್ನ ಕಟ್ರಲ್ಲ, ಯಾರಿಗೆ ತೋರ್ಸೈತಿರೇನು ರೀ?
ಅದಕ್ಕೆ ಅದಕ್ಕೆ ಎಪ್ಪತ್ತು ಸಾವಿರ.
ತೋರಿಸ್ರಿ. ಹಂಗೆ ಹೇಳ್ರಿ ಅಣ್ಣ.
ಅದಕ್ಕೆ ಎಪ್ಪತ್ತು ಸಾವಿರನ.
ಇದು ಯಾವ ಜಾತ್ರೆ ಅದ?
ಅದು ಜವಾರಿ ಬರ್ತೈತೆ ರೀ.
ಜವಾರಿ ರೀ. ಕಿಮ್ಮತ್ತು ಏನು ಹೇಳ್ತೀರಿ?
ಅದಕ್ಕೆ ಎಪ್ಪತ್ತು ರೀ.
ಎಪ್ಪತ್ತು ರೀ. ಹಾಲು ಎಷ್ಟು ಐತ್ರಿ?
ಇಲ್ಲ ರೀ, ಹಾಲು ಅದು ಐದು ಲೀಟ್ರ್ ಐತ್ರಿ.
ಐದು ಲೀಟ್ರಿ.
ಹಾಂ ರೀ.
ಹಲ್ಲಾಗ ರೀ? ನಾಲ್ಕಲ್ಲ ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಇದು ಮೂರು ಮೂರು ಐತೆನ, ನಾಲ್ಕು ಖಾತ್ರಿ ಕೊಡ್ತೀನಿ ನೋಡ್ರಿ.
ಎಷ್ಟು ರೀ?
ಇಲ್ಲೇ ಏನ್ರ ಎಜುಕೇಬಲ್
ಐವತ್ತೈದು ರೀ. ಎಡಬಲ ಕೊಡ್ತೀರಿ. ಬರೋಬ್ಬರ. ಮಾಲಿನ್ಯವ್ರಲ್ಲ ರೀ? ಹಾಂ,
ಸಮಾಧಾನ ಭಾಳ ರೀ. ಅದಕ್ಕೆ ಅರವತ್ತು ಕಾಲು ತರಾಗ ಒಂದು ದನ ಸಿಗೋಲ್ಲ. ಹಾಂ, ವಾರ ಹತ್ತು ಲೋಡ್ ನಾವ ಸಿಗ್ತದೆ ದನ. ಮತ್ತು ದನ ಜಗ್ಗಿ ಜಗ್ಗಿ ದನಗಳು ಸಿಗೋಲ್ಲ, ಏನು ಮಾಡೋದು? ನಿನ್ನೆ ನಮ್ಮಲ್ಲಿ ಎಲ್ಲ ಗಾಡಿ ಇದಾವೆ, ಯಾರ ಕೈಯಾಗ ದನ ನೀನು ಬಂದು ದನ ಎಡ್ದ ನೋಡಿ.
ಬಂದವ್ರಣ್ಣ. ಹೌದು ರೀ. ಯಾವ್ರಿ ಅಣ್ಣ?
mudalagi.
mudalagi.
ಹಾಂ, ಅಮೀನ್ ಮುದೋಳ.
ತಮ್ಮ ಹೆಸರು ರೀ? ಅಮೀನ್. ವಾರ ಇರ್ತೀರೇನಣ್ಣ?
ಹಾಂ, ವಾರ ಇರ್ತೀವಿ ರೀ.
ಇವತ್ತು ಎಷ್ಟು ತಂದಿರಿ?
ಇವತ್ತೊಂದು ಐದಾರು ಅದಾವೆ ರೀ.
ಐದಾರು. ಇದು ನಿಮ್ದು ರೀ?
ಹಾಂ, ಅದು ನಮ್ದು ರೀ.
ಇದು ಯಾವ ಜಾತ್ರೆ ಅಣ್ಣ?
ಇದು ಜವಾರಿ ರೀ.
ಜವಾರಿ ರೀ.
ಹಾಂ, ಜವಾರಿ.
ಹಾಂ ಹಾಂ. ಏನು ಎಷ್ಟು ದಿನ ಹೋಗುತ್ತೆ ರೀ ಅಣ್ಣ? ಈ ಕಡೆ ಬರಲ್ಲ ಮುಂದೆ.
ಇದು ಗಬ್ಬ ಐತ್ರಿ, ಆರು ತಿಂಗಳು ಗಬ್ಬ ಐತ್ರಿ ಇದು.
ಆರು ತಿಂಗ್ಳಿಗೆ ಹಬ್ಬ ಐತ್ರಿ.
ಹಾಂ, ಆರು ತಿಂಗಳು ಗಬ್ಬ ಐತ್ರಿ ಇದು.
ಕಿಮ್ಮತ್ತು ಏನು ಹೇಳಿರಣ್ಣ?
ಕಿಮ್ಮತ್ತು ಇದಕ್ಕೆ ಐವತ್ತಾರು ಹೇಳ್ತೇವೆ ರೀ.
ಐವತ್ತಾರು ಸಾವಿರ ರೀ.
ಹಾಂ, ಹಲ್ಲಾಗ ಬಾಯ್ ಮಾಡೈತಿ.
ಹಲ್ಲಾಗ ರೀ? ಬಾಯ್ ಮಾಡೈತ್ರಿ.
ಹಾಂ, ಎಂಟಲ್ಲಿ.
ಎಷ್ಟು ಬಂದ್ರೆ ಕೊಡೋರಣ್ಣ?
ಇದಕ್ಕೆ ನಲ್ವತ್ತೈದು ನಲ್ವತ್ತಾರು ಬಂದ್ರೆ ಕೊಡ್ತೇವೆ ರೀ.
ನಲ್ವತ್ತೈದರ ಎಡಬಲ ಕೊಡ್ತೀರಿ.
ಹಾಂ, ನಲ್ವತ್ತೈದರ ಎಡಬಲ.
ಹಾಂ ಹಾಂ, ಬರೋಬ್ಬರ. ತಮ್ದು ಅಷ್ಟು ಮೊಬೈಲ್ ನಂಬರ್ ಹೇಳಣ್ಣ.
Six three six zero five three seven six zero one one.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. zero one.
ಹಾಂ,
ನಿಮ್ಮ ಹಿಂದಿಂದ ಯಾವ ಜಾತ್ರೆ ಅದ?
ಇದು ಜವಾರಿ ರೀ, ಪ್ಯೂರ್ ಜವಾರಿ ರೀ ಇದು.
ಜವಾರಿ ಒಳಗೆ ಮತ್ತೆ ಎರಡು ಥರ ಇರ್ತಾವನ?
ಹಾಂ, ಪ್ಯೂರ್ ಜವಾರಿ ಬರ್ತೈತೆ ರೀ ಫುಲ್.
ಹಾಂ ಹಾಂ ಹೆಂಗನ್ನದ ಜವಾರಿ ಒಳಗೆ?
ಜಾತಿ ಒಂದ್ ಮೇಲೆ ಇರ್ತೈತೆ ರೀ ಇದು.
ಹೌದೇನ್ರಿ?
ಹಾಂ,
ಹಾಂ ಹಾಂ ಇದು ಪ್ಯೂರ್ ಅಲ್ರಿ ಇದು?
ಇದಲ್ರಿ, ಮಿಕ್ಸ್ ಬರ್ತೈತೆ ರೀ.
ಹಾಂ ಹಾಂ ಒಂಚೂರು ಆ ಕಡೆ ಬರ್ಲ ಅಣ್ಣ, ಹಿಂದೆ ನೀವು ಅಲ್ಲೇ ಅಲ್ಲಿ ಹಾಂ ಹಾಂ ಸರಿ. ಪ್ಯೂರ್ ಜವಾರಿ ಅಂದ್ರಣ್ಣ?
ಹಾಂ, ಪ್ಯೂರ್ ಜವಾರಿ ರೀ.
ಹಲ್ಲಾಗ ಹೆಂಗೈತ್ರಿ ಅದು?
ಇದು ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ?
ಹಾಂ, ಬಾಯ್ ಮಾಡಿ.
ಇಳ್ಯಾಕೆ ಬಂದೈತ್ರಿ ನಾ ಹಾಲು ಐತ್ರಿ?
ಇದು ಗಬ್ಬ ಐತ್ರಿ, ಗಬ್ಬ ಹಾಲ.
ಎಷ್ಟು ತಿಂಗ್ಳು ಗಬ್ಬ ಐತ್ರಿ?
ಮೂರು ತಿಂಗಳ ಗಬ್ಬ, ಆರು ಲೀಟ್ರ್ ಹಾಲು ಐತಿ.
ಖಾತ್ರಿ ಕೊಡ್ತೀರಿ ಗಬ್ಬತ್ತು?
ಹಾಂ, ಖಾತ್ರಿ ಕೊಡ್ತೀವಿ ರೀ ಹಾಲಿಗೆ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ ಎಪ್ಪತ್ತೈದು ಹೇಳ್ತೀವಿ ರೀ.
ಎಪ್ಪತ್ತೈದು ಸಾವಿರ ರೀ.
ಹಾಂ,
ಹಾಂ, ಎಷ್ಟು ಬಂದ್ರೆ ಕೊಡೋರಣ್ಣ?
ಇದು ಅರವತ್ತರ ಎಡಬಲ ಬಂದ್ರೆ ಕೊಡ್ತೀವಿ ರೀ.
ಅರವತ್ತರ ಎಡ ಬಲ್ಲ ರೀ.
ಹಾಂ,
ಹಾಂ ಹಾಂ ಬರೋಬ್ಬರ. ಈ ಕಡೆ ಹೊಡ್ರಿ ಅದನ್ನ. ಇದ್ರಿ
ಇದು ಹಾಲು ಐತ್ರಿ, ಇದೈತ್ರಿ ಇದು.
ಇಳ್ದೈತ್ರಿ?
ಹಾಂ, ಇದೈತ್ರಿ.
ಕರ ಏನೈತ್ರಿ?
ಕರ ಕ್ವಾನ್ ಐತ್ರಿ.
ಹಲ್ಲ ಹೆಂಗೈತ್ರಿ ಅದು?
ಈ ಬಾಯ್ ಮಾಡೈತ್ರಿ.
ಜವಾರಿ ಏನ್ರಿ ಇದು?
ಹಾಂ, ಜವಾರಿ ರೀ.
ಹಾಲು ಎಷ್ಟು ಐತ್ರಿ ಅದು?
ಹಾಲ ಎರಡು ಎರಡು ಐತ್ರಿ, ಎರಡು ಎರಡು.
ಎರಡು ಎರಡು ಲೀಟ್ರ್ ರೀ. ಎಷ್ಟು ಹೇಳ್ತೀರಿ?
ಇದಕ್ಕೆ ನಲ್ವತ್ತೆಂಟು ಹೇಳ್ತೀವಿ ರೀ.
ನಲ್ವತ್ತೆಂಟು ಸಾವಿರ ರೀ.
ಹಾಂ, ಇದು ಮೂವತ್ತೈದು ಮೂವತ್ತಾರು ಬಂದ್ರೆ ಕೊಡ್ತೀವಿ ರೀ.
ಎಷ್ಟು ಬಂದ್ರೆ ಕೊಡೋರಿ? ಮೂವತ್ತೈದು ರೀ ಎಡಬಲ್ಲ ಕೊಡ್ತೀರಿ.
ಹಾಂ, ಮೂವತ್ತೈದು ಮೂವತ್ತಾರು.
ಹಾಂ, ಇದ್ರೇನ ಇದು ಇದು
ಅದಕ್ಕೆ ಎಂಬತ್ತೈದು ಹೇಳ್ತೀವಿ ರೀ.
ಇದು ಯಾವ ಜಾತ್ರೆ ಅಣ್ಣ ಇದು?
ಇದು ಕರ್ನಾಳಿ ರೀ, ಕರ್ನಾಳಿ.
ಕರ್ನಾಳಿ ರೀ. ಹಾಂ ಹಾಂ ಹೌ ಅದೇನು ಇಳ್ಯಾಕೆ ಬಂದೈತ್ರಣ್ಣ?
ಇದು ಇದೈತ್ರಿ, ಇದು ನಾಲ್ಕು ದಿವಸ ಆತ್ರಿ.
ನಾಲ್ಕು ದಿನ ಆತ್ರಿ.
ನಾ ನಾಲ್ಕು ದಿವಸ ಆತ್ರಿ.
ಕರ ಯಾವ್ದೈತ್ರಿ ಅದು?
ಕರ ಹೆಣಗರ ಐತ್ರಿ.
ಒಂಚೂರೇ ಕಾಕ ಸೈಡ್ ಆಗ್ರಿ. ಹೆಣ್ಗಾರ ಐತೇನು ರೀ?
ಹಾಂ, ಹೆಣಗರ ಐತ್ರಿ.
ಹಾಂ ಹಾಂ ಕಿಮ್ಮತ್ತು ಏನು ಹೇಳ್ಯಾರಣ್ಣ?
ಇದಕ್ಕೆ ಎಂಬತ್ತೈದು ಹೇಳ್ತೀವಿ ರೀ. ಎಂಬತ್ತೈದು ಎಂಬತ್ತೈದು ಹೇಳ್ತೀವಿ ರೀ.
ಎಷ್ಟು ರೀ ಅಣ್ಣ ಕೊಡೋದ್ರಿ?
ಕೊಡೋದು ಅರವತ್ತೈದು ಅರವತ್ತಾರು ಬಂದ್ರೆ ಕೊಡುತ್ತೀವಿ ರೀ.
ಬ್ಯಾಗ್ ಹೆಂಗೈತ್ರಿ ಅದು?
ಹಾಂ ರೀ, ಬ ಎಂಟಲ್ಲಿ ಆಗೈತಿ, ಕಡಿಯಲ್ಲಿ ಆಗೈತಿ.
ಬ್ಯಾಗ್ ಹೆಂಗೈತಣ್ಣ? ಎಂಟಲ್ಲಿ. ಬರೋಬ್ಬರ. ಅದು ಏನು ರೀ ನಿಮ್ಮ ಇನ್ನೊಂದು ಐತ್ರಿ.
ಹಾಂ, ಇದು ಒಂದು ಐತ್ರಿ.
ಈ ಕಡೆ ಬರಲಿ ಅಣ್ಣ, ಎಮ್ಮೆ ಮುಂದೆ ಬರ್ರಿ. ಇದು ಇಳ್ದೈತಣ್ಣ?
ಹಾಂ, ಇದು ಇದೈತ್ರಿ. ಇದು ಎರಡು ದಿವಸ ಆತ್ರಿ ಇದು.
ಎರಡು ದಿನ ರೀ.
ಹಾಂ
ಕರ ಯಾವ್ದೈತ್ರಿ ಅಣ್ಣ?
ಹಾಂ,
ಕರ ಕರ ಯಾವ್ದೈತ್ರಿ?
ಕರ ಕ್ವಾನ್ ಐತ್ರಿ ಇದು.
ಕ್ವಾಣ ಐತ್ರಿ.
ಹಾಂ, ಕಿಮ್ಮತ್ತ ಅರವತ್ತೆರಡು ಹೇಳ್ತೀವಿ ರೀ.
ಕಿಮ್ಮತ್ ಕಿಮ್ಮತ್ತು ಏನು ಹೇಳ್ತೀರಿ?
ಹಾಂ, ಇದು ಐವತ್ತರ ಮ್ಯಾಲೆ ಬಂದ್ರೆ ಕೊಡ್ತೀವಿ ರೀ.
ಅರವತ್ತೆರಡು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಣ್ಣ? ಐವತ್ತರ ಮುಂದೆ ಕೊಡ್ತೀರಿ.
ಹಾಂ, ಐವತ್ತರ ಮುಂದೆ ಬಂದ್ರೆ ಕೊಡ್ತೀವಿ.
ಬರೋಬ್ಬರ. ಇನ್ನೊಮ್ಮೆ ನಂಬರ್ ಹೇಳಣ್ಣ ಅಮೀನಣ್ಣ.
Six three six zero five three seven six zero one.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ. ಈಗ ಯಾರ ನಿಮಗೆ ಫೋನ್ ಹಚ್ಚಿರ ಖಾತ್ರಿ ದನಗಳು ಕೊಡ್ತಿರಲ್ಲ?
ಹಾಂ, ಕಾಲ್ ಮಾಡಿ ಕೊಡ್ತೀವಿ ರೀ.
ಹೌದ್ರಿ?
ಹಾಂ
ಹಾಂ ಹಾಂ ನಿಮ್ದು ಖುದ್ದು mudalagi ನೀವು ಸಾಂಗೋಲ, mudalagi, ಗೋಕಾಕ ಎಲ್ಲ ಕಡೆ ಯರಗಟ್ಟೆನೂ ಹೋಗ್ತೀರಿ?
ಹಾಂ, mudalagi. ಹಾಂ, ಎಲ್ಲ ಕಡೆ ಹೋಗ್ತೀವಿ ರೀ. ಎಲ್ಲ ಎಲ್ಲ ಸಂತೆ, ಹಾಂ, ಎಲ್ಲ ಸಂತೆ ಅಡ್ಡಾಡ್ತೀವಿ.
ಬರೋಬ್ಬರ. ಮುಂದಿನ ವಾರ ಭೇಟಿಯಾಗು ನಾನು.
ಯಾವ್ರಿ ಅಣ್ಣ?
ಅಂಕಲ್ಗಿ ಸರ.
ಅಂಕಲ್ಗೆ ರೀ?
ಹಾಂ ರೀ.
ಅಡಿಯಪ್ಪನ ಅಂಕಲ್ಗೆ ಏನಾರ?
ಹಾಂ, ಅಡ್ಯಾಪ್ನ ಅಂಕಲ್ಗಿನಾರ್ಲೆ.
ಹಾಂ ಹಾಂ. ಯಾವ್ದು ರೀ ಇದು ಜವಾರಿ?
ಜವಾರಿ ರೀ, ಗಬ್ಬ ಐತ್ರಿ ಸರ.
ಗಬ್ಬ ಐತ್ರಿ?
ಹಾಂ ರೀ.
ಎಷ್ಟು ತಿಂಗಳು ರೀ?
ಆರು ತಿಂಗಳು ರೀ.
ಆರು ತಿಂಗಳು ರೀ.
ಹಾಂ.
ಇದು ಪೈಲಾ ಸುಲ್ ನಿಮ್ಮ ಮನ್ಯಾಗ ಇತ್ತು ಅಣ್ಣ?
ಇಲ್ರಿ, ನಾವು ರೈತರು ತಂದದ್ದಾರಲ್ಲ ರೀ.
ತಂದಿದ್ರಿ. ಹಾಲು ಏನು ಹೇಳ್ಯಾರ? ಹಾಲು ಏನು ಹೇಳ್ಯಾರ?
ಹಾಲು ರೀ ಅವಾಗ ನಾಲ್ಕು ನಾಲ್ಕು ಕೊಟ್ಟೈತ್ರಿ ಸರ್ ಇದು.
ನಾಲ್ಕು ನಾಲ್ಕು ರೀ, ಎರಡು ಟೈಮ್ ರೀ.
ಹಾಂ ರೀ. ಹರ್ಯಾಗ ನಾಲ್ಕು, ಸಾಯಂಕಾಲ ನಾಲ್ಕು ರೀ.
ಹಾಂ ಹಾಂ. ಹಲ್ಲಾಗ ರೀ?
ಹ್ಞೂ ರೀ.
ಹಲ್ಲಾಗ ಹೆಂಗೈತೆ?
ಇದು ಆರಲ್ಲಿ ಐತ್ರಿ.
ಆರಲ್ಲಿ ರೀ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತು ಇದಕ್ಕೆ ಐವತ್ತೆರಡು ರೀ.
ಐವತ್ತೆರಡು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ನಲ್ವತ್ತೆರಡು ಬಂದ್ರೆ ಕೊಡೋದ್ರಲ್ಲ.
ನಲ್ವತ್ತೆರಡು ರೀ, ಎಡಬಲ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಿ.
ನೈನ್ ಸಿಕ್ಸ್ ರೀ.
ಹಾಂ ರೀ.
ಡಬಲ್ ಒನ್ ರೀ.
ಹಾಂ ರೀ.
ಸೆವೆನ್ ಡಬಲ್ ಟೂ ರೀ.
ಹಾಂ ರೀ.
Five seven six six ರೀ.
Five seven ಓಕೆ, thanks ಅಣ್ಣ.
Welcome.
ಇಲ್ಲಿ ನೋಡ್ರಿ ನಾಗಪ್ಪನ
ಹ್ಞೂ ರೀ
ಬಗಲ್ ಮೆಸ್ ಐತ್ರಿ ಅಣ್ಣ ದನಗಳಿಗೆ.
ಹ್ಞೂ ರೀ ದಾನ.
ಎಷ್ಟು ತಂದ್ರಿ ಈ ವಾರ ರೀ?
ನಾಲ್ಕು ಅದಾವ್ರಿ ಅಣ್ಣ.
ನಾಲ್ಕು ರೀ?
ಹಾಂ ರೀ.
ಹಾಂ, ಎರಡು ಹೇಳ್ತಾವೇನಣ್ಣ?
ಎರಡು ಇಳ್ದಿದ್ದು ರೀ, ಎರಡು ಇಳ್ಯಾಕಿದ್ದು ರೀ.
ಹಾಂ ಹಾಂ. ಇದು ಯಾವ ಜಾಯ್ತಣ್ಣ ಇದು?
ಇದು ಜವಾರಿ ಬರೈತ್ರಿ.
ಜವಾರಿ ರೀ.
ಹಾಂ ರೀ.
ಇನ್ನೂ ಎಷ್ಟು ದಿನ ಹೋಕೈತ್ರಿ ಅಣ್ಣ ಅದು?
ಇನ್ನೊಂದು ಎಂಟು ದಿವಸ ಹೋಕೈತಿ ನೋಡ್ರಿ.
ಎಷ್ಟು ದಿನ ರೀ?
ಎಂಟು ದಿನ ಹೋಕೈತಿ ನೋಡ್ರಿ.
ಎಂಟು ದಿನ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ಯಾರ?
ಇದಕ್ಕೆ ಅರವತ್ತೈದು ರೀ.
ಅರವತ್ತೈದು ರೀ.
ಹಾಂ ರೀ.
ಹಲ್ಲಾಗ ಹೆಂಗೈತ್ರಿ?
ಬಾಯ್ ಮಾಡೈತಣ್ಣ.
ಬಾಯ್ ಮಾಡೈತ್ರಿ.
ಹಾಂ ರೀ.
ಹಾಲು ಎಟ್ಟೆಟ್ ಕೊಡ್ಬೋದು ರೀ ಇದು?
ಅರವತ್ತ್ಮೂರ ಚೇಂಜಕ್ ಮೂರ ರೀ.
ಹ್ಞೂ ಹ್ಞೂ. ಎಷ್ಟು ಬಂದ್ರೆ ಕೊಡೋರಣ್ಣ?
ಯಾವ್ದಕ್ಕೆ ರೀ? ಅದಕ್ಕೆ ರೀ ಎಂಬತ್ತೈದು ಹೇಳ್ತೇನೆ. ಜಗ್ ಎಲ್ಲಪ್ಪ ಜಗ್ ಬಾ. ಇದನ್ನ ಐವತ್ತೈದು ಬಂದ್ರೆ ಕೊಡ್ತೀವಿ ನೋಡ್ರಿ.
ಐವತ್ತೈದು ರೀ.
ಹಾಂ ರೀ.
ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ನೈನ್ ಜೀರೋ ತ್ರೀ ಸಿಕ್ಸ್ ರೀ four two four seven zero eight.
ಹಾಂ ರೀ. ಹಾಂ ಹಾಂ. ಈಗ ಅನ್ನಗಳು ನೋಡೋದು ಯಾವ ಜಾತ್ರೆ ಇದು?
ಇದು ಇದು ಜವಾರಿನ ಬರೈತ್ರಿ.
ಜವಾರಿ ಅನ್ನ ರೀ.
ಹಾಂ ರೀ.
ಹಾಂ ಹಾಂ.
ಒಂಬತ್ತು ಲೀಟ್ರ್ ಹಿಂಡಿ ಐತಿ ನೋಡ್ರಿ ಅದು.
ಒಂಬತ್ತು ಲೀಟ್ರ್ ರೀ.
ಹಾಂ ರೀ.
ಹಾಂ ಹಾಂ. ಎಷ್ಟು ದಿನ ಹೋಕೈತಣ್ಣ ಇದು?
ಇನ್ನೊಂದು ನಾಲ್ಕು ದಿವ್ಸ ರೀ.
ನಾಲ್ಕು ದಿನ ರೀ.
ಹಾಂ ರೀ.
ಬ್ಯಾಗ್ ಹೆಂಗೈತ್ರಿ?
ಬಾಯ್ ಮಾಡೈತ್ರಿ ಇದು.
ಬಾಯ್ ಮಾಡೈತ್ರಿ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಇದಕ್ಕೆ ಎಂಬತ್ತೈದು ರೀ.
ಎಂಬತ್ತೈದು ಸಾವಿರ ರೀ. ಎಷ್ಟು ಬಂದ್ರೆ ಕೊಡೋರ?
ಎಪ್ಪತ್ತೈದು ರೀ.
ಎಪ್ಪತ್ತೈದು ರೀ. ಹಾಂ ಹಾಂ. ಆಮೇಲೆ ಆದ್ರೆ ಇಳ್ದಿದ್ದು
ಯಾವ್ದು ರೀ ಇದು ರೀ?
ಅಲ್ಲಿ ಐತ್ರಿ.
ಅದು ಕರ್ನಾಳಿ ಬರೈತೆ ನೋಡ್ರಿ ಅದು.
ಕರ್ನಾಳಿ ರೀ.
ಹಾಂ ರೀ.
ಕರ ಯಾವ್ದು ಐತ್ರಿ ಸರ್?
ಹೆಣ್ಗಾರ ಐತೆ ನೋಡ್ರಿ.
ಎಷ್ಟು ದಿನ ಆತ್ರಿ ಇಳ್ದ?
ನಾಲ್ಕು ದಿವಸ ಆತು ನೋಡ್ರಿ, ಆಯ್ತಾರು ದಿವಸ ಉಳ್ದೈತೆ ರೀ.
ನಾಲ್ಕು ದಿನ ಆತ್ರಿ.
ಹಾಂ ರೀ.
ರವಿವಾರ ಇಳ್ದೈತೇನು ರೀ?
ಹಾಂ ರೀ.
ಹಾಲು ರೀ?
ಹಾಲು ಒಂದು ಆರು ಲೀಟ್ರ್ ಚಾಲೂ ಐತ್ರಿ ಈಗ.
ಹಲ್ಲಾಗ ರೀ?
ಹ್ಞೂ ರೀ.
ಹಲ್ಲಾಗ ಹೆಂಗೈತಣ್ಣ?
ನಾಲ್ಕಲ್ಲಿ ಐತ್ರಿ ಅದು.
ನಾಲ್ಕಲ್ ರೀ.
ಹಾಂ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ ಅದಕ್ಕೆ?
ಯಾವ್ದಕ್ಕೆ ರೀ?
ಇದಕ್ಕೆ ರೀ
ಇದಕ್ಕೆ ಒಂದು ಐದು ಹೇಳ್ತೀವಿ ರೀ, ಎಂಬತ್ತೈದು ಬಂದ್ರೆ ಕೊಡ್ತೀವಿ ರೀ.
ಎಂಬತ್ತೈದು ರೀ.
ಹಾಂ ರೀ. ಏನು ಒಂಬತ್ತು ಲೀಟ್ರ್ ಹಿಂಡಿ ಐತೆ ನೋಡಿ ಎಮ್ಮೆ ಅದು.
ಎಷ್ಟು
ಅರವತ್ತೈದು ಚಂಜಿಕ್ ನಾಲ್ಕ ಒಂಬತ್ತು ಲೀಟ್ರ್ ಹಿಂಡಿ ಐತೆ ನೋಡೋದು. ತುಕಾನ್ ಇಟ್ಟಿದ್ದು. ಇನ್ನು ನಾಲ್ಕು ದಿವಸ ಹೋಕೈತಿ.
ಇದು ಹಲ್
ಹಗ್ಗತ್ತಂದ್ರೆ ಹಾಸು ಅಂದ್ರೆ ಮೇಂದ್ರೆ ಗ್ಯಾರಂಟಿ ಐತಲ್ಲ, ಎಲ್ಲ ಗ್ಯಾರಂಟಿ ಐತಿ.
ಇದು ಹಲ್ಲಾಗ ಹೆಂಗೈತ್ರಿ ಅಣ್ಣ ಅದು?
ನಾಲ್ಕಲ್ಲಿ ಐತ್ರಿ ತಾನ.
ಕೊಡೋದ್ರಿ ಫೈನಲ್ ರೇಟ್?
ಎಂಬತ್ತೈದು ರೀ.
ಎಪ್ಪತ್ತೈದು ರೀ. ಹ್ಞೂ. ಇದು ಇಳಿದು ಎಷ್ಟು ದಿನ ಆತನ?
ಇದು ಹೇಳೋದು ಹತ್ತು ದಿವಸ ಆತ್ರಲ್ಲ.
ಇದು ಯಾವ ಜಾತ್ರೆ ಇದು?
ಇದು ಜವಾರಿ ಬರೈತೆ ರೀ.
ಜವಾರಿ ರೀ.
ಹಾಂ.
ಹಾಲು ಎಷ್ಟು ಐತ್ರಿ?
ಇದೊಂದು ಐದು ಐತ್ರಿ.
ಹಲ್ಲಾಗ ರೀ?
ಬಾಯ್ ಮಾಡೈತ್ರಿ.
ಬಾಯ್ ಮಾಡೈತ್ರಿ. ಕಿಮ್ಮತ್ತು ಏನು ಹೇಳಿರಣ್ಣ?
ಇದಕ್ಕೆ ಅರವತ್ತೈದು ರೀ.
ಅರವತ್ತೈದು ರೀ. ಎಷ್ಟು ಬಂದ್ರೆ ಕೊಡೋರಣ್ಣ?
ಐವತ್ತೈದು ಬಂದ್ರೆ ಕೊಡ್ತೀವಿ ರೀ.
Thanks ಅಣ್ಣ.
ಹಲೋ.